ಚಳಿ ಹೆಚ್ಚಾಗಿ ಇದ್ದುದರಿಂದ ಶಾರದಾ ತಡೆಯಲಾರದೆ ಕಂಬಳಿ ಹೊದ್ಕೊಂಡು ಮನೆಯಿಂದ ಹೊರಗ್ ಬರ್ತಾಳೆ. ಅಲ್ಲಿ ಚಳಿಗೆ ಬೆಂಕಿ ಹಾಕಿಕೊಂಡು ಶಾರದಳ ಗಂಡ ಪ್ರಸಾದ್ ಕೂತಿರ್ತಾನೆ. ಶಾರದನ್ನು ನೋಡಿ ನಗ್ತಾ ಇರುವ ಪ್ರಸಾದ್, ಬಾ ಶಾರದಾ ಬಾ, ಗಂಡಸರಿಗೆ ಭಯಪಡದ ಹೆಂಗಸರೆಲ್ಲ ಈ ಚಳಿಗೆ ಗಡಗಡ ನಡ್ಗಿ ಹೋಗ್ಲೇಬೇಕು. ಅದಕ್ಕೆ ಗಂಡಸರಿಗೆ ಈ ಚಳಿಗಾಲ ಅಂದ್ರೆ ತುಂಬಾ ಇಷ್ಟ. ಇನ್ನು ನಿಲ್ಲಿಸ್ತೀರಾ? ಮನೇಲಿ ನಿಜಕ್ಕೂ ಇರ್ಲಾರ್ದೆ ಹೋಗ್ತಾ ಇದೀನಿ, ಚಳಿನ ತಡಿಲಾರ್ದೆ ಹೋಗ್ತಾ ಇದೀನಿ. ಒಂದು ಚಳಿಗಾಲದಲ್ಲಿ ನಾವು ಚಳಿಗೆ ಬೆಂಕಿ ಕಾಯಿಸ್ಕೊಂಡು ಬೆಚ್ಚಗಿರ್ತೀವಿ, ಮಿಕ್ಕ ದಿನಗಳಲ್ಲಿ ನೀವೇ ನಮ್ಮನ್ನ ಬೆಂಕಿ ಹಾಕಿ ಕಾಯಿಸ್ಕೋತೀರಲ್ಲ. ನಂಗೆ ಕೋಪ ತರಿಸ್ಬೇಡಿ, ನಿಜಕ್ಕೂ ಹೇಳ್ತಾ ಇದೀನಿ, ನನ್ನಿಂದ ಆಗ್ತಾ ಇಲ್ಲ. ಇಬ್ಬರು ಸೊಸೆಂದ್ರು ಮನೇಲಿದ್ದಾರಲ್ಲ, ಅವ್ರನ್ನೇನಾದ್ರೂ ಬಿಸಿಯಾಗಿ ಮಾಡ್ಕೊಡು ಅಂತ ಕೇಳ್ಬಾರ್ದಾ? ಅವರಿಬ್ಬರು ನಾನು ಏನ್ ಕೇಳಿದ್ರು ತಕ್ಷಣ ತಂದ್ಕೊಡ್ತಾರೆ, ಆದ್ರೆ ನಾನೇ ಅವ್ರನ್ನೇನು ಕೇಳಲಾರ್ದೆ ಹೋಗ್ತಾ ಇದ್ದೀನಿ. ಏನಾಯ್ತು? ಯಾಕೆ ಕೇಳ್ದೆ ಇದ್ದೀಯಾ? ಈ ಮಧ್ಯ ಅವರಿಬ್ಬರು ಪೈಪೋಟಿ ಮೇಲೆ ನನ್ ಮೇಲೆ ಪ್ರೇಮ ತೋರಿಸ್ತಾ ಇದಾರೆ ಅನ್ಸುತ್ತೆ. ನನ್ನ ಹತ್ರ ಒಳ್ಳೆ ಮಾರ್ಕ್ಸ್ ತಗೋಬೇಕು ಅಂತ ಒದ್ದಾಡ್ತಾ ಇದಾರೆ ಅನ್ನಿಸ್ತಾ ಇದ್ದೀರಿ. ಅವ್ರು ಏನ್ ಮಾಡಿದ್ರು ನಾನು ಹೊಗಳಿದ್ರೆ ಸಾಕು, ಇನ್ನೊಬ್ರು ಮುಖ ತಿರುಗಿಸ್ತಾ ಇದ್ದಾರೆ. ಅಂದ್ರೆ ಹೇಗೆ? ಸ್ವಲ್ಪ ವಿವರವಾಗಿ ಹೇಳು. ದೊಡ್ಡ ಸೊಸೆ ಅನಾಮಿಕಳನ್ನ ಹೊಗಳಿದ್ರೆ ಚಿಕ್ಕವಳು ಅಂಜಲಿಗೆ ಹಿಡ್ಸೋದಿಲ್ಲ, ಮುಖ ತಿರ್ಸ್ಕೊಂಡು ಹೊಟ್ಟೋಗ್ತಾಳೆ. ನಂಗೆ ಗೊತ್ತಿದ್ದ ಹಾಗೆ ಅವರಿಬ್ಬರ ಮಧ್ಯೆ ಏನಾದ್ರೂ ಜಗಳ ನಡೆದಿರ್ಬೇಕು ಅನ್ನಿಸ್ತಾ ಇದೆ. ಅತ್ತೆಯಾಗಿದ್ದು ಅವರಿಬ್ರನ್ನ ಒಂದು ಮಾಡೋದು ಬಿಟ್ಟು ಅವರು ಜಗಳವಾಡ್ತಾ ಇದ್ದಾರೆ ಅಂತ ಸಂತೋಷದಿಂದ ಹೇಳ್ತಾ ಇದೀಯೇ, ಇದನ್ನೇ ಶುನಕಾನಂದ ಅಂತಾರೆ. ಅವರಲ್ಲೇ ಅವರಿಗೆ ಜಗಳವನ್ನಿಟ್ಟು ನೀನು ಆನಂದ ಪಡ್ಬೇಕು ಅನ್ಕೋತಾ ಇದೀಯಾ? ಅಬ್ಬಾ ಅದಲ್ಲ ರೀ, ಮತ್ತೆ ಅವರಿಬ್ಬರೇ ಒಂದಾಗಿ ಹೋಗ್ತಾರೆ ಅಂತ ನೋಡ್ತಾ ಇದ್ದೀನಿ. ಹಾಗೆ ಶಾರದಾ ಪ್ರಸಾದರು ಮಾತನಾಡಿಕೊಳ್ಳುತ್ತಾ ಇರುವಾಗ ಅಲ್ಲಿಗೆ ಬೆಡ್ಶೀಟ್ ತಗೊಂಡು Anamika ಬರ್ತಾಳೆ. ಅತ್ತೆ ಅತ್ತೆ ನೀವ್ ಇಲ್ಲಿದ್ದೀರಾ? ನಿಮ್ಗಾಗಿ ಅಂತ ಬೆಡ್ಶೀಟ್ ತಗೊಂಡ್ಬಂದಿದ್ದೀನಿ, ತುಂಬಾ ಚಳಿಯಾಗಿದೆ ಅಂದ್ರಲ್ಲ, ಅದಕ್ಕೆ ನನ್ನ ಬೆಡ್ಶೀಟ್ ಕೂಡ ತಗೊಂಡ್ಬಂದಿದ್ದೀನಿ. ನನ್ನ ಹೊದಿಕೆನ್ ಕೂಡ ಹೊದ್ಕೊಳ್ಳಿ ಅತ್ತೆ, ಸ್ವಲ್ಪ ನಿಮ್ಗೆ ಚಳಿ ಕಡಿಮೆ ಆಗುತ್ತೆ. ಹಾಗೆ Anamika ಇಲ್ಲಿ ಕೊಡು ಎಂದು Anamika ತಂದ ಹೊದಿಕೆಯನ್ನು ಕೂಡ ಹೊದ್ಕೋತಾಳೆ ಶಾರದಾ. ಇನ್ನು ಆಗಲೇ ಮತ್ತೊಂದು ಕಡೆಯಿಂದ ಅಂಜಲಿ ಬರುತ್ತಾಳೆ. ಅಂಜಲಿ ಕೂಡ ತನ್ನ ಅತ್ತೆಗೆ ಒಂದು ಹೊದಿಕೆ ತಂದಿರುತ್ತಾಳೆ. ಅತ್ತೆ, ನಿಮ್ಗೆ ಹೊದಿಕೆ ತಂದಿದ್ದೀನಿ, ಇದನ್ನ ಹೊದ್ಕೊಂಡ್ರೆ ಚಳಿ ನಿಮಗಿರಲ್ಲ, ಹಾಕೊಳ್ಳಿ ಅತ್ತೆ. ಅರೆ, ಈಗ್ಲೇ Anamika ಒಂದು ಹೊದಿಕೆ ತಂದು ಕೊಟ್ಟಿದ್ದಾಳಮ್ಮ, ಸರಿ ಹೋಗುತ್ತೆ. ನಿನಗಿಂತ ಮೊದ್ಲೇ ನಾನು ಬೆಡ್ಶೀಟ್ ತಂದಿದ್ದೀನಿ, ಇನ್ನು ಅತ್ತೆಗೆ ಮತ್ತೊಂದು ಬೆಡ್ಶೀಟ್ ಅಗತ್ಯವಿಲ್ಲ ಅಂಜಲಿ, ಹೋಗಿ ಆ ಬೆಡ್ಶೀಟು ನೀನೇ ಹೊದ್ಕೋ. ಹಾಗೆ Anamika ಹೇಳಿದ್ದರಿಂದ ಅಂಜಲಿಗೆ ಕೋಪ ಬರುತ್ತದೆ. ಆ ಕೋಪದಿಂದಲೇ ಅಡಿಗೆ ಮನೆಗೆ ಹೋದ ಅಂಜಲಿ ತನ್ನ ಅತ್ತೆಗಾಗಿಯೇ ಬಿಸಿ ಬಿಸಿಯಾಗಿ ಸೂಪ್ ಮಾಡ್ಕೊಂಡು ತಗೊಂಡ್ಬರ್ತಾಳೆ. ಅತ್ತೆ ತಗೊಳ್ಳಿ, ಈ ಸೂಪ್ ಕುಡಿದ್ರೆ ನಿಜಕ್ಕೂ ಚಳಿನೇ ಗೊತ್ತಾಗಲ್ಲ, ನಿಜಕ್ಕೂ ಒಂದ್ಸಲ ಕುಡಿದ್ ನೋಡಿ.
ಹಾಗೆ ಅಂಜಲಿ, ಇಲ್ಲಿ ಕೊಡು ಎಂದು ಆ ಸೂಪನ್ನು ಕುಡಿಯುತ್ತಾಳೆ ಶಾರದಾ. ಬಹಳ ರುಚಿಯಾಗಿರುತ್ತೆ. ಹಾಗೆ ಆ ಸೂಪ್ ಕುಡಿದ ತಕ್ಷಣ ಸ್ವಲ್ಪ ಬೆಚ್ಚಗೆ ಕೂಡ ಅನ್ಸುತ್ತೆ. ಶಾರದಂಗೆ ಬಹಳ ಆಶ್ಚರ್ಯ ಅನ್ಸುತ್ತೆ. ಅಮ್ಮ ಅಂಜಲಿ, ನಿಜಕ್ಕೂ ಇದು ತುಂಬಾ ಚೆನ್ನಾಗಿದೆ ಅಮ್ಮ, ಬಿಸಿಯಾಗಿ ಕೂಡ ಇದೆ. ಇದನ್ನ ದಿನವೂ ನಂಗೆ ಮಾಡಿಕೊಡ್ತೀಯಾ? ಹಾಗೆ ಅತ್ತೆ, ನಿಮಗಾಗಿ ಅಂತ ಖಚಿತವಾಗಿ ಮಾಡ್ಕೊಡ್ತೀನಿ. ಹಾಗೆ ಗರ್ವ ಪಡುತ್ತಾ ಅಂಜಲಿ ಹೇಳುತ್ತಾಳೆ. ಅನಾಮಿಕಳ ಕಡೆ ನೋಡಿ ನಗುತ್ತಾಳೆ ಅಂಜಲಿ. ಇನ್ನು Anamika ಮಾತ್ರ ಮೌನವಾಗಿಯೇ ಇರುತ್ತಾಳೆ. ಪ್ರಸಾದ್ ಮಾತ್ರ ಸೊಸೆಯರಿಬ್ಬರನ್ನು ಗಮನಿಸ್ತಾ ಇರ್ತಾನೆ. ಇನ್ನು ಸೊಸೆಯಂದಿರಿಬ್ಬರು ತಮ್ಮ ತಮ್ಮ ರೂಮಿಗೆ ಹೊರಟು ಹೋದ ಮೇಲೆ ಶಾರದಳನ್ನು ನೋಡಿ ಪ್ರಸಾದ್, ನೀನ್ ಹೇಳಿದ್ದು ನಿಜಾನೇ ಶಾರದಾ, ಸೊಸೆಯರಿಬ್ಬರು ಪೈಪೋಟಿ ಮೇಲೆ ನಿನ್ ಹತ್ರ ಮಾರ್ಕು ಹೊಡಿಬೇಕು ಅಂತ ನೋಡ್ತಾ ಇದ್ದಾರೆ. ಇಷ್ಟಕ್ಕೂ ಅವರಿಬ್ಬರಲ್ಲಿ ನಿನ್ಗೆ ಯಾರಂದ್ರೆ ಇಷ್ಟ? ನಾನು ಯಾರನ್ನು ಇಷ್ಟಪಡಲ್ಲ ರೀ, ಇಬ್ಬರನ್ನು ಸಮಾನವಾಗಿಯೇ ನೋಡ್ತೀನಿ. ಇಲ್ಲ ಅಂದ್ರೆ ದೊಡ್ಡ ಸೊಸೆ Anamika ಸ್ವಲ್ಪ ಪದ್ಧತಿಯಾಗಿರ್ತಾಳೆ, ದೊಡ್ಡವ್ರ ಮೇಲೆ ಪ್ರೇಮ ತೋರಿಸ್ತಾ ಇರ್ತಾಳೆ. ಚಿಕ್ಕ ಸೊಸೆ ವಿಷಯದಲ್ಲಿ ಅದು ಸ್ವಲ್ಪ ಕಡಿಮೆ ಅನ್ನಿಸ್ತಾ ಇದೆ ನನ್ಗೆ. ಆದ್ರೆ ಶಾರದಾ, ಅವಳು ನಿನ್ನ ಆರೋಗ್ಯದ ಮೇಲೆ ಹೆಚ್ಚು ಶ್ರದ್ಧೆ ಬಿಡ್ತಾ ಇದ್ದಾಳೆ ಅನ್ಸುತ್ತೆ. ದೊಡ್ಡ ಸೊಸೆ ಬೆಡ್ಶೀಟ್ ಮಾತ್ರ ಕೊಟ್ಲು, ಆದ್ರೆ ಚಿಕ್ಕ ಸೊಸೆ ಬೆಡ್ಶೀಟ್ ಜೊತೆ ಸೂಪ್ ಕೂಡ ಮಾಡಿ ತಂದ್ಕೊಟ್ಟಿದ್ದಾಳೆ. ಅಂದ್ರೆ ಅವಳು ನಿನ್ನ ಮೇಲೆ ಇನ್ನೂ ಹೆಚ್ಚು ಪ್ರೇಮ ತೋರಿಸ್ತಾ ಇದ್ದಾಳೆ ಅಂತಲ್ವಾ ಅರ್ಥ? ಅದು ನಿಜನೇ. ಈಗ ಅವ್ರ ಬಗ್ಗೆ ಆಲೋಚಿಸೋದೇನಕ್ಕೆ ಹೇಳಿ? ಆದರೆ ಅವರಿಬ್ಬರನ್ನು ಅವಾಗವಾಗ ಪರೀಕ್ಷಿಸಬೇಕು ಅನ್ನಿಸ್ತಾ ಇರುತ್ತೆ. ಅವರಿಬ್ಬರಲ್ಲಿ ಯಾರಿಗೆ ಹೆಚ್ಚು ಬುದ್ಧಿವಂತಿಕೆ ಇದೆ, ಯಾರು ಸ್ವಾರ್ಥವಾಗಿ ಆಲೋಚಿಸ್ತಾರೋ ತಿಳ್ಕೋಬೇಕು ಅನ್ಕೋತಾ ಇದ್ದೀನಿ ರೀ. ಅಂದ್ರೆ ಅವರಿಬ್ಬರಿಗೂ ಒಂದು ಪರೀಕ್ಷೆ ಇಡ್ಬೋದಲ್ಲ, ಆಗ ಗೊತ್ತಾಗುತ್ತೆ ಯಾರು ನಿನ್ನ ಚೆನ್ನಾಗಿ ಅಭಿಮಾನಿಸ್ತಾರೆ, ಈಗ್ಲೇ ತಿಳಿದೋಗುತ್ತೆ. ಒಳ್ಳೆ ಸಲಹೆ ಕೊಟ್ಟಿದ್ದೀರಾ. ಇನ್ನು ನಾಳೆ ಅವರಿಗೆ ಒಂದು ಪರೀಕ್ಷೆ ಕೊಡ್ತೀನಿ, ಯಾರು ಗೆಲ್ತಾರೋ ನೋಡ್ತೀನಿ. ಹಾಗೆ ಪ್ರಸಾದ್ ಶಾರದರು ಮಾತನಾಡಿಕೊಳ್ಳುತ್ತಾರೆ. ಇನ್ನು ಆ ಮಾರನೇ ದಿನ ಬೆಳಿಗ್ಗೆ ಬೆಡ್ಶೀಟ್ ಹೊದ್ಕೊಂಡು ಶಾರದಾ ಚಳಿಯನ್ನು ತಡೆಯಲಾರದೆ ಬಹಳ ಗಡಗಡ ನಡುಗುತ್ತಾ ಇರ್ತಾಳೆ. ಅಯ್ಯೋ, ಈ ಚಳಿ ಸಾಯಿಸ್ತಾ ಇದೆಯೋ, ಚಳಿಯಿಂದ ನಾನು ಹೋಗೋ ಹಾಗಿದ್ದೀನಿ. ಚಳಿಗಾಲ ಏನು ಒಂದೇ ದಿನ ಇದ್ರೆ ಎಷ್ಟು ಚೆನ್ನಾಗಿರುತ್ತೋ. ಅತ್ತೆ, ಏನಾಯ್ತು ನಿಮ್ಗೆ? ಯಾಕೆ ಹಾಗೆ ನಡುಗ್ತಾ ಇದ್ದೀರಾ? ನನ್ನಿಂದ ಆಗ್ತಾ ಇಲ್ಲಮ್ಮ, ಈ ಚಳಿನ ತಡಿಲಾರ್ದೆ ಇದ್ದೀನಿ, ಈ ಚಳಿನ ಸಹಿಸಲಾರ್ದೆ ಹೋಗ್ತಾ ಇದ್ದೀನಿ. ಅಂದ್ರೆ ನಾನೇನೋ ಒಂದು ಮಾಡ್ತೀನಿ ಇರಿ ಅತ್ತೆ. ಇಷ್ಟರಲ್ಲಿ ಅಲ್ಲಿಗೆ Anamika ಕೂಡ ಬರುತ್ತಾಳೆ. ಅಲ್ಲಿ ಅಂಜಲಿ ಇರುವುದನ್ನ ನೋಡಿ ಏನೋ ಮಾತನಾಡದೆ ಮೌನವಾಗಿರುತ್ತಾಳೆ Anamika. ಆದರೆ ಶಾರದಾ ಸೇರಿಸ್ಕೊಂಡು ಮಾತಾಡ್ತಾಳೆ. ನೋಡಮ್ಮ Anamika, ನೀನು ಬಂದಿದ್ಯಾ, ಆದ್ರಿಂದ ನಿಮ್ಮಿಬ್ಬರಿಗೂ ಒಂದು ಪರೀಕ್ಷೆ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಅದೇನು ಅಂದ್ರೆ, ನಾನು ದಿನಾನು ಈ ಚಳಿನ ತಡಿಲಾರ್ದೆ ಹೋಗ್ತಾ ಇದ್ದೀನಿ. ಅದಕ್ಕೆ ಅಂತ ನೀವು ಚಳಿಯಿಂದ ನನ್ನನ್ನ ಕಾಪಾಡಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ನೀವೇನ್ ಮಾಡ್ತೀರೋ ಮಾಡಿ, ನನಗೆ ಮಾತ್ರ ಚಳಿ ಆಗ್ಬಾರ್ದು. ನಿಮ್ಮಿಬ್ಬರಿಗೂ ಒಂದು ದಿನ ಮಾತ್ರನೇ ಸಮಯ ಕೊಡ್ತಾ ಇದ್ದೀನಿ. ಇಷ್ಟರೊಳಗೆ ನೀವು ನನಗೆ ಚಳಿಯಾಗದ ಹಾಗೆ ಮಾಡಿದ್ರೆ ನಾನು ಬಹಳ ಸಂತೋಷ ಪಡ್ತೀನಿ. ಅಯ್ಯೋ ಅತ್ತೆ, ಈ ಸಮಯಕ್ಕಾಗಿಯೇ ನಾನು ಬಹಳ ದಿನದಿಂದ ನೋಡ್ತಾ ಇದ್ದೀನಿ. ಇಷ್ಟು ದಿನಕ್ಕೆ ನಂಗೆ ಅವಕಾಶ ಬಂದಿದೆ. ಈಗ ನಾನು ಏನ್ ಮಾಡ್ತೀನೋ ನೋಡಿ.
ಅಮ್ಮ ಅಂಜಲಿ, ನೀನ್ ನೋಡ್ತಾ ಇದ್ರೆ ನಂಗೆ ತುಂಬಾ ಸಂತೋಷವಾಗುತ್ತೆ. ನಿನ್ನ ಪ್ರಯತ್ನ ನೀನ್ ಮಾಡಿ ಗೆಲ್ಲು. ಹಾಗೆ ಅತ್ತೆ ಎಂದು ಹೇಳಿದ್ದರಿಂದ ಮತ್ತೊಂದು ಕಡೆ Anamika ಏನೋ ಮಾತನಾಡದೇ ಇರುತ್ತಾಳೆ. ಇನ್ನು ಶಾರದಾ ತನ್ನ ದೊಡ್ಡ ಸೊಸೆಯನ್ನು ನೋಡುತ್ತಾ ಹೀಗಂತಾಳೆ, ನೋಡಮ್ಮ Anamika, ಇಲ್ಲಿ ನೋಡು, ನಿನ್ನನ್ನು ನೀನು ನಿರೂಪಿಸಬೇಕಾದ ಸಮಯ ಬಂದಿದೆ. ನಿನ್ನ ಬುದ್ಧಿವಂತಿಕೆಯನ್ನು ತೋರಿಸುವ ಸಮಯ ಕೂಡ ಬಂದಿದೆ ಅಮ್ಮ. ಅತ್ತೆ, ನನ್ ಪ್ರಯತ್ನ ನಾನ್ ಮಾಡ್ತೀನಿ ಹಾಗೆ ಅಂದಿದ್ದರಿಂದ ಶಾರದಂಗೆ ಸ್ವಲ್ಪ ಅನುಮಾನ ಬರುತ್ತದೆ. ಇನ್ನು ಮಾರನೇ ದಿನಕ್ಕಾಗಿ ಎದುರು ನೋಡುತ್ತಾಳೆ ಶಾರದಾ. ಅಂದುಕೊಂಡ ಹಾಗೆ ಸೊಸೆಯರಿಬ್ಬರು ತಮ್ಮ ಪ್ರಯತ್ನಗಳನ್ನು ಮಾಡಲಿಕ್ಕೆ ಸಿದ್ಧವಾಗಿರ್ತಾರೆ. ಶಾರದಂಗೆ ಚಳಿ ಇಲ್ಲದ ಹಾಗೆ ಮಾಡಬೇಕು ಎಂದು ಅವರ ಧ್ಯೇಯ. ಅದೇನು ಪ್ರಪಂಚ ಯುದ್ಧ ಮಾಡಿದ ಹಾಗಾಗಿರುತ್ತೆ ಅವರ ಪರಿಸ್ಥಿತಿ. ಇನ್ನು ಮಾರನೇ ದಿನ ಬಂದೇ ಬರುತ್ತದೆ. ಅಲ್ಲಿವರೆಗೂ ಅಂಜಲಿ ಬಜಾರ್ಗೆ ಹೋಗಿ ಏನೇನೋ ವಸ್ತುಗಳು, ಬಟ್ಟೆಗಳು ತರುತ್ತಾಳೆ. ಅದನ್ನು ತೆಗೆದುಕೊಂಡು ಬಂದು ಶಾರದಾಳ ಮುಂದೆ ಇಡ್ತಾಳೆ. ಅತ್ತೆ ತಗೊಳ್ಳಿ, ಇದೇ ಸ್ವೆಟರು, ಇದನ್ನ ಹಾಕೊಂಡ್ರೆ ಚಳಿ ನಿಜಕ್ಕೂ ಆಗೋದಿಲ್ಲ. ಇನ್ನು ನಿಮಗಾಗಿ ಬೇರೆ ಬಟ್ಟೆಗಳು ಕೂಡ ತಂದಿದ್ದೀನಿ. ಇದು ನಿಮಗೆ ಚಳಿನ ನಿಜಕ್ಕೂ ಬರೋದೇ ಬಿಡಲ್ಲ, ಕಡಿಮೆ ಆಗುತ್ತೆ. ನೀವು ಬಿಸಿ ಬಿಸಿಯಾಗಿ ಕುಡಿಯೋದಕ್ಕೆ ಸೂಪ್ ತಗೊಂಬಂದಿದ್ದೀನಿ. ಪ್ರತಿ ಹೊತ್ತು ನಾನು ಸೂಪ್ ಕೊಡ್ತಾ ಇರ್ತೀನಿ, ಇದರಿಂದ ನಿಮ್ಗೆ ಚಳಿ ಅನ್ನೋದೇ ಗೊತ್ತಾಗಲ್ಲ. ನೋಡಿದ್ರತ್ತೆ, ನಾನೇನೋ ನಿಮ್ಗೆ ಈಗ ಅರ್ಥವಾಗಿದೆ ಅಲ್ಲ? ಹೌದಮ್ಮ ಅಂಜಲಿ, ಇದನ್ನ ಹಾಕೊಂಡ ಮೇಲೆ ಚಳಿ ಅನ್ನೋದು ನನ್ನ ಹತ್ರಕ್ಕೆ ಬರಲ್ಲ ಅನ್ನಿಸ್ತಾ ಇದೆ. ಚೆನ್ನಾಗಿ ಆಲೋಚಿಸ್ದೆ ತಾಯಿ, ನೀನು ಬಹಳ ಬುದ್ಧಿವಂತಿಕೆಯಿಂದ ಆಲೋಚಿಸ್ತಾ ಇದೀಯ. ಇನ್ನು ನೀವು ನಿಮ್ಮ ದೊಡ್ಡ ಸೊಸೆ ಏನ್ ಮಾಡ್ತಾಳೋ ಕೇಳಿ ಅತ್ತೆ. ಓ ಕೇಳ್ತೀನಮ್ಮ, ಕೇಳ್ತೀನಿ. ಅಮ್ಮ Anamika, Anamika ನೀನೇ ಅಮ್ಮ? ಹೇಳಿ ಅತ್ತೆ. ಅದೇಮ್ಮ, ನನಗೆ ಚಳಿ ಬಾರದ ಹಾಗೆ ನೀನೇನ್ ಆಲೋಚನೆ ಮಾಡಿದ್ದಿ? ತುಂಬಾ ಆಲೋಚಿಸಿದ್ದೀನಿ ಅತ್ತೆ, ಇನ್ನು ಮಾಡಬೇಕಾಗಿದ್ದು ಮಾಡ್ತೀನಿ ಎಂದು Anamika ಹಿತ್ತಲಿಗೆ ಹೋಗಿ ಮಣ್ಣನ್ನು ತೆಗೆದುಕೊಂಡು ಬರ್ತಾಳೆ. ಹಸುವಿಗಳ ಹತ್ತಿರದಿಂದ ಸಗಣಿಯನ್ನು ಕೂಡ ತರ್ತಾಳೆ. ಹಾಗೆ ಆ ಸುತ್ತಮುತ್ತಲೂ ಇರುವ ಗಿಡಗಳನ್ನು, ಸೊಪ್ಪುಗಳನ್ನು ತರುತ್ತಾಳೆ. ಅವುಗಳೆಲ್ಲವನ್ನು ಸೇರಿ ತನ್ನ ಮನೆಗೆ ಬಳಿಯುತ್ತಾಳೆ. ಬಹಳ ದಪ್ಪವಾಗಿ ಮಣ್ಣನ್ನು ಮೆತ್ತುತ್ತಾ ಇರ್ತಾಳೆ. ಅದನ್ನು ನೋಡಿ ಅಂಜಲಿ ನಗುತ್ತಾಳೆ. ಅರೆ, Anamika ಅಕ್ಕಂಗೆ ಹುಚ್ಚು ಹಿಡಿದ ಹಾಗಿದೆ ಅನ್ನಿಸ್ತಾ ಇದೆ. ನೋಡಿ ಏನ್ ಮಾಡ್ತಾ ಇದ್ದಾಳೆ. ನಾನೇನು ಹುಚ್ಚಿ ಅಲ್ಲ ಅತ್ತೆ, ಇನ್ನು ನೀವು ಮನೆಯೊಳಗೆ ಹೋಗಿ ನೋಡಿ. ಹಾಗೆ ಅಮ್ಮ, ಈಗ್ಲೇ ಹೋಗಿ ನೋಡ್ತೀನಿ. ಹಾಗೆ ಶಾರದಾ ಮನೆಯೊಳಗೆ ಹೋಗುತ್ತಾಳೆ. ಹಾಗೆ ಮನೆಯೊಳಗೆ ಹೋಗುತ್ತಲೇ ಬಹಳ ಬೆಚ್ಚಗೆ ಅನಿಸುತ್ತದೆ. ಚಳಿ ನಿಜಕ್ಕೂ ತಿಳಿಯೋದಿಲ್ಲ. ಅದನ್ನು ನೋಡಿ ಶಾರದಾ ಬಹಳ ಸಂತೋಷಿಸುತ್ತಾಳೆ. Anamika ಮಾಡಿದ ಕೆಲಸಕ್ಕೆ ಉಬ್ಬಿ ತಬ್ಬಿ ಸಂತೋಷಿಸುತ್ತಾಳೆ. ಆಹಾ, ಅದ್ಭುತ Anamika, ಬಹಳ ಚೆನ್ನಾಗಿ ಆಲೋಚಿಸಿದ್ಯಾ. ನೀನು ಮಾಡಿದ ಕೆಲಸಕ್ಕೆ ನಾನು ನಿನ್ನನ್ನು ಮೆಚ್ಚದೇ ಇರಲಾರೆ. ಅತ್ತೆ, ನಾನು ಕೂಡ ಚೆನ್ನಾಗಿ ಮಾಡಿದ್ದೀನಲ್ಲ. ಹೌದಮ್ಮ, ಚೆನ್ನಾಗಿ ಮಾಡಿದ್ಯಾ. ಆದ್ರೆ ನೀನು ಆ ಬಟ್ಟೆಗಳಿಗಾಗಿ ಬಹಳ ದುಡ್ಡೇ ಖರ್ಚು ಮಾಡಿದ್ಯಾ. ಆದ್ರೆ Anamika ಹಾಗೆ ಮಾಡಿಲ್ಲ. ದುಡ್ಡು ಖರ್ಚಿಲ್ಲದೆ ಪ್ರಕೃತಿಯಲ್ಲಿ ಸಿಗುವ ಮಣ್ಣಿನಿಂದ, ಸಗಣಿಯಿಂದ ಒಳ್ಳೆ ಪ್ರಯತ್ನ ಮಾಡಿದ್ದಾಳೆ. ಇದರಿಂದ ಎಂತಹ ಖರ್ಚುಗಳೂ ಆಗಿಲ್ಲ. ಅದೇ ಬುದ್ಧಿವಂತಿಕೆ ಕೆಲಸ ಅಂತ. ಇನ್ನು ನೀವು ನಿಶ್ಚಿಂತೆಯಿಂದ ಮಲಗಬಹುದು ಅತ್ತೆ, ನಿಮ್ಗೆ ಎಂತಹ ಚಳಿನೂ ಇರೋದಿಲ್ಲ. ಹಾಗೆ Anamika ಮಾಡಿದ ಕೆಲಸಕ್ಕೆ ಶಾರದಾ ಮೆಚ್ಚಿಕೊಳ್ಳುತ್ತಾಳೆ. ಇನ್ನು ಅಂಜಲಿ ಕೂಡ ಶಾರದಾ ಹೇಳಿದ ವಿಷಯವನ್ನ ಬಹಳ ಆಲೋಚಿಸುತ್ತಾಳೆ. Anamika ಮಾಡಿದ ಕೆಲಸ ಒಳ್ಳೆಯದು ಎಂದು, ಹಾಗೆ ಮಾಡಿದ್ದರಿಂದ ನಷ್ಟ ಕೂಡ ಏನೂ ಇಲ್ಲ ಎಂದು ಅನಿಸಿ ಅನಾಮಿಕಳನ್ನು ಅವಳು ಕೂಡ ಮೆಚ್ಚಿಕೊಳ್ಳುತ್ತಾಳೆ.
ಅಕ್ಕ, ನಾನು ನಿನಗಿಂತ ಮೇಲುಗೈ ಸಾಧಿಸ್ಬೇಕು ಅಂತ ಎಷ್ಟೋ ಪ್ರಯತ್ನಿಸ್ದೆ, ಆದ್ರೆ ಆಗಿಲ್ಲ. ನೀನು ಸಹನೆಯಿಂದ ಮಾಡ್ದೆ, ಗೆಲ್ಲಬೇಕು ಅನ್ನೋದೇ ಒಳ್ಳೇದು ಮಾಡ್ಬೇಕು ಅಂತ ನೋಡ್ದೆ, ಆದ್ರೆ ನಾನು ನಿನ್ ಮೇಲೆ ಗೆಲ್ಬೇಕು ಅಂತ ನೋಡ್ದೆ. ಅದೇ ನಮ್ಮಿಬ್ಬರಿಗೆ ಭೇದ. ಅದಕ್ಕೆ ಅಕ್ಕ, ನೀನು ತುಂಬಾ ಒಳ್ಳೆಯವಳು. ಇನ್ಮೇಲೆ ನಾನು ಕೂಡ ನಿನ್ನ ದಾರಿಲೇ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಅಂಜಲಿ, ನಾನು ಯಾವತ್ತೂ ನಿನ್ನನ್ನ ವಾರಗಿತ್ತಿಯಾಗಿ ನೋಡಿಲ್ಲ, ನನ್ನ ತಂಗಿ ಹಾಗೆ ನೋಡಿದ್ದೀನಿ. ಬಹಳ ಸಂತೋಷ. ಇನ್ನು ನನ್ನ ಸೊಸೆಯರಿಬ್ಬರು ಕಲಿತು ಹೋಗಿದ್ದಾರೆ. ಈ ಶುಭ ಸಮಯದಲ್ಲಿ ನಾವೆಲ್ಲ ಬಿಸಿ ಬಿಸಿ ಬಿರಿಯಾನಿ ಮಾಡ್ಕೊಂಡು ತಿನ್ನೋಣ. ಹೌದು ಹೌದು, ಬಿರಿಯಾನಿ ಜೊತೆ ಚಿಕನ್ ಪಕೋಡ ಕೂಡ ಮಾಡಿ ತಿಂದ್ರೆ ಭಲೇ ಚೆನ್ನಾಗಿರುತ್ತೆ. ಹಾಗೆ ಪ್ರಸಾದ್ ಹೇಳುತ್ತಲೇ ಎಲ್ಲರೂ ನಗುತ್ತಾರೆ. ಇನ್ನು ಆಗಿನಿಂದ ವಾರಗಿತ್ತಿಯರಿಬ್ಬರು ಸಂತೋಷದಿಂದ ಇರುತ್ತಾರೆ. ಶಾರದ ಕೂಡ ಚಳಿಗೆ ಭಯಪಡದೆ ಆನಂದದಿಂದ ಜೀವಿಸುತ್ತಾಳೆ. ತನ್ನ ಸೊಸೆಯರಿಬ್ಬರು ಬಹಳ ಬುದ್ಧಿವಂತರು ಎಂದು ಎಲ್ಲರಿಗೂ ಹೇಳುತ್ತಾ ಗರ್ವ ಪಡುತ್ತಾಳೆ ಶಾರದಾ. ಶಾರದಾ ನಿದ್ರೆಯಿಂದ ಎದ್ದಾಗಿನಿಂದ ಆ ಪರಮೇಶ್ವರನ ನಾಮವನ್ನು ಜಪಿಸುತ್ತಲೇ ಇರುತ್ತಾಳೆ. ಶಿವ ಶಿವ ಎಂದುಕೊಳ್ಳುತ್ತಾ ಎಲ್ಲ ಕೆಲಸಗಳನ್ನು ಮಾಡ್ಕೋತಾ ಇರ್ತಾಳೆ ಶಾರದಾ. ಕಾರ್ತೀಕ ಮಾಸದಲ್ಲಿ ಬೆಳಿಗ್ಗೆ ತಣ್ಣೀರಿನ ಸ್ನಾನ ಮಾಡಿ ತುಳಸಿ ಮರಕ್ಕೆ ಪೂಜೆ ಮಾಡುತ್ತಾಳೆ ಶಾರದಾ. ಊರಿನಲ್ಲಿ ಎಲ್ಲರ ಮನೆಗಳಲ್ಲಿ ಸೊಸೆಯಂದಿರು ನೀರು ಚೆಲ್ಲಿ ರಂಗೋಲಿ ಹಾಕುತ್ತಾ ಇರುತ್ತಾರೆ. ಅವರನ್ನು ನೋಡಿದ ಶಾರದಾ, ಶಿವಯ್ಯ, ಯಾಕಯ್ಯ ನನ್ ಬದುಕು ಹೀಗಾಗಿದೆ? ಶಿವನ ಆಜ್ಞೆ ಇಲ್ಲದೆ ಇರುವೆ ಆದ್ರೂ ಕಚ್ಚಲ್ಲ ಅಂತಾರಲ್ಲ, ಮತ್ತೆ ನನ್ ಮನೇಲಿ ಯಾಕೆ ಹೀಗೆ ಮಾಡಿದ್ಯಯ್ಯ ನೀನು? ಶಾರದಾ ಹಾಗೆ ಅಂದುಕೊಳ್ಳುತ್ತಾ ಇರುವಾಗ ಅಲ್ಲಿಗೆ ಪಕ್ಕದ ಮನೆಯ ಪಾರಿಜಾತ ಬರುತ್ತಾಳೆ. ಶಾರದಳನ್ನು ನೋಡಿ ನಗುತ್ತಾ, ಪಾರಿಜಾತ, ಏನತ್ತೆ ನಿಮ್ಮಲ್ಲೇ ನೀವು ಮಾತಾಡ್ಕೋತಾ ಇದ್ದೀರಾ? ಈ ದಿನದಿಂದ ಶಿವಾರಾಧನೆ ಮಾಡುತ್ತಾ ಕಾರ್ತೀಕ ಪೂಜೆ ಮಾಡ್ತೀರಾ? ಹೌದಮ್ಮ ಪಾರಿಜಾತ, ಆ ಶಿವಯ್ಯನ ಭಕ್ತಿಯಲ್ಲಿ ನೆನಿಬೇಕಲ್ವಾ? ಅದಕ್ಕಿಂತ ಈ ಜೀವನಕ್ಕೆ ಇನ್ನೇನಾದ್ರೂ ಇದೆಯಾ ಹೇಳು? ನನ್ ಮಾತನ್ನ ಕೇಳಿ ಈ ವಯಸ್ಸಲ್ಲಿ ಅದೆಲ್ಲ ಮಾಡೋದನ್ನ ಬಿಟ್ಬಿಡಿ. ಮೊದಲೇ ಚಳಿ ಸಾಯಿಸ್ತಾ ಇದೆ. ಈ ಚಳಿಗೆ ದಿನವೂ ನಿದ್ರೆಯಿಂದೆದ್ದು ತಣ್ಣೀರಿನ ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಹೇಗೆ? ನಿಮ್ಮ ಆರೋಗ್ಯ ಹಾಳಾಗುತ್ತಲ್ವಾ? ಎಲ್ಲರ ಮನೆಯಲ್ಲಿ ಮುದುಕರೂ ಇದ್ದಾರೆ, ಅವರೆಲ್ಲ ನಿಮ್ ಹಾಗೆ ಮಾಡ್ಬೇಕು ಅಂದ್ಕೊಂಡಿಲ್ವಲ್ಲ. ಹೋಗಿ ಪ್ರಶಾಂತವಾಗಿ ನಿದ್ದೆ ಹೋಗಿ. ನೋಡಮ್ಮ, ಮೊದಲೇ ಕಾರ್ತೀಕ ಮಾಸ, ಶಿವಾರಾಧನೆಯಲ್ಲಿ ಇದ್ದೇನಿ, ಅದಕ್ಕೆ ನಾನು ಏನು ಅನ್ನಲಾರ್ದೆ ಹೋಗ್ತಾ ಇದ್ದೀನಿ. ಹೋಗಮ್ಮ ಹೋಗು, ಇಲ್ಲಿಂದ ಹೋಗು, ನನ್ನ ಭಕ್ತಿ ನಂದು. ಹಾಗೆ ಪಾರಿಜಾತಂಗೆ ಹೇಳುತ್ತಲೇ ಕೋಪದಿಂದ ಮುಖ ತಿರುಗಿಸಿಕೊಂಡು ಹೋಗುತ್ತಾಳೆ ಪಾರಿಜಾತ. ಹೋಗುತ್ತಾ ಹೋಗುತ್ತಾ, ಇದಕ್ಕೇನು ಕಡಿಮೆ ಇಲ್ಲ, ಮನೇಲಿರುವ ಸೊಸೆನ ನೆಟ್ಟಿಗೆ ಮಾಡ್ಕೊಳ್ಳಲಾರ್ದೆ ಹೀಗೆ ಪಕ್ಕದ ಮನೆಯಲ್ಲಿರೋ ಸೊಸೆಂದ್ರಿಗೆ ಮಾತಾಡ್ತಾಳೆ. ಹಾಗೆ ಪಾರಿಜಾತ ಅಂದುಕೊಳ್ಳುತ್ತಾ ಹೋದ ನಂತರ ಶಾರದಾ ತನ್ನ ಪಾಡಿಗೆ ತಾನು ಮನೆಯಲ್ಲಿ ಕೆಲಸ ಮಾಡ್ಕೊಳ್ಳೋದಕ್ಕೆ ಶುರು ಮಾಡುತ್ತಾಳೆ. ಇನ್ನು ತುಳಸಿ ಗಿಡದ ಮುಂದೆ ಗಂಗಾಜಲದಿಂದ ಚೆಲ್ಲುತ್ತಾ ಓಂ ನಮ ಶಿವಾಯ ಮಂತ್ರವನ್ನು ಜಪಿಸುತ್ತಾಳೆ. ಮತ್ತೊಂದು ಕಡೆ ಮನೆಯಲ್ಲಿ ರೂಮಿನಲ್ಲಿ ತನ್ನ ಸೊಸೆ Anamika ಬೆಡ್ಶೀಟ್ ಹೊದ್ಕೊಂಡು ಫೋನ್ ಅನ್ನು ನೋಡ್ಕೋತಾ ಇರ್ತಾಳೆ. ಪಕ್ಕದಲ್ಲೇ ಇರುವ ರಮೇಶ್ ನಿದ್ರೆಯಿಂದಿದ್ದು, ಹಾಗೆ ಸೋಂಬೇರಿಯಾಗಿದ್ರೆ ಹೇಗೆ Anamika? ಹೋಗಿ ಅಮ್ಮಂಗೆ ಸಹಾಯ ಮಾಡ್ಬೋದಲ್ಲ. ಕಾರ್ತೀಕ ಮಾಸದಲ್ಲಿ ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತೆ. ಅಯ್ಯಪ್ಪ, ಮಿಕ್ಕ ದಿನಗಳಲ್ಲಿ ಪೂಜೆ ಮಾಡಿದ್ರೆ ನಿಜಕ್ಕೂ ಕೆಲ್ಸಕ್ ಬರಲ್ವಾ ಅಂತ ನಿಮ್ಮ ಉದ್ದೇಶ? ಆದ್ರೂ ಬೆಳಿಗ್ಗೆ ಬೆಳಿಗ್ಗೆನ ಚಳಿಗೆ ಹೊರಗ್ ಹೋಗ್ಬೇಕು ಅಂದ್ರೆ ನನ್ಗೆ ಕಷ್ಟವಾಗುತ್ತೆ. ನಾನ್ ನಿಜಕ್ಕೂ ಹೋಗಲ್ಲ. ಈ ಜನ್ಮಕ್ಕೆ ನೀನು ಬದ್ಲಾಗಲ್ಲ. ನಿನ್ನನ್ನು ಯಾವ ದಿನ ಕಟ್ಕೊಂಡು ಆಗಿನಿಂದ ನನ್ನ ತಲೆ ಬರಹನೇ ಬದ್ಲಾಗಿ ಹೋಯ್ತು. ಅಂದ್ರೆ ನಾನು ಬದ್ಲಾಯಿಸಿ ಬರಿಲ್ಲ ಅಂತೀರಾ? ಏನು? ನಿಮ್ಮ ತಲೆ ಬರಹ ನಾನು ಬದ್ಲಾಯಿಸಿ ಬರಿತೀನಿ ಅಂತಿದ್ದೀನಿ. ಹಾಗೆ Anamika ಹೇಳಿದ್ದರಿಂದ ಕೋಪದಿಂದ ರಮೇಶ್ ರೂಮಿನಿಂದ ಹೊರಗೆ ಹೋಗುತ್ತಾನೆ. ಇನ್ನು ಆಗಲೇ ಅಲ್ಲಿಗೆ ಶಾರದ ಬರುತ್ತಾಳೆ. ಬೆಡ್ಶೀಟ್ ಹೊದ್ಕೊಂಡಿರುವ ಅನಾಮಿಕಳನ್ನು ನೋಡಿ, ಅಮ್ಮ Anamika, ಅಮ್ಮ, ಕಾರ್ತೀಕ ಮಾಸ ಮೊದಲ ಸೋಮವಾರ, ಎದ್ದು ಸ್ನಾನ ಮಾಡಿ ದೀಪ ಇಡ್ಬೇಕಮ್ಮ. ಅಯ್ಯೋ ಅತ್ತೆ, ನಿಜಕ್ಕೂ ದೀಪ ಏನಕ್ಕೆ ಉಪಯೋಗಿಸ್ತಾರೆ ಗೊತ್ತಾ ನಿಮ್ಗೆ? ಹಳೆ ಕಾಲದಲ್ಲಿ ಕರೆಂಟ್ ಇರ್ತಾ ಇರ್ಲಿಲ್ಲ, ಅದಕ್ಕೆ ಅಂತ ರಾತ್ರಿ ಸಮಯದಲ್ಲಿ ಕತ್ತಲೆ ಇರಬಾರ್ದು ಅಂತ ದೀಪ ಇಡ್ತಾ ಇದ್ರು. ಆದ್ರೆ ನೀವೇನೋ ದಿನವೂ ಆ ದೇವರ ಮುಂದೆ ದೀಪ ಇಡು ಅಂತೀರಾ. ಹಗಲಿನ ಹೊತ್ತು ದೀಪ ಇಡೋದಕ್ಕೆ ಏನಕ್ಕೆ ಹೇಳಿ? ಆದ್ರೆ ಕನಿಷ್ಠ ನಿದ್ರೆಯಿಂದೆದ್ದು ಸ್ನಾನ ಮಾಡಿ ಆ ತುಳಸಿ ಮರದ ಸುತ್ತು ಒಂದು ಪ್ರದಕ್ಷಿಣೆ ಆದ್ರೂ ಹಾಕಮ್ಮ. ಹಾಗೆ ಮಾಡಿದ್ರೆ ನಿನ್ ಗಂಡಂಗೆ ದೀರ್ಘಾಯುಷ್ಯ ಆಗತ್ತೆ. ಅದು ಕೂಡ ಸುಳ್ಳು ಅತ್ತೆ, ನಾನು ನಂಬಲ್ಲ. ಈ ದಿನದಲ್ಲಿ ಎಲ್ರೂ ತುಂಬಾ ನೂರು ವರ್ಷ ಎಲ್ಲಿ ಬದುಕ್ತಾ ಇದ್ದಾರೆ ಹೇಳಿ? ಎಲ್ರೂ ಏನೋ ಒಂದು ರೋಗ ಬಂದು ಸಾಯ್ತಾನೆ ಇರಲ್ವಾ? ಅಷ್ಟೇನಕ್ಕೆ ನಿಮ್ ವಿಷಯಕ್ಕೆ ಬರ್ತೀನಿ. ಮಾವಯ್ಯನವರು ನೂರು ವರ್ಷ ಬದುಕ್ಲಿಲ್ವಲ್ಲ? ನೀವು ಎಲ್ಲ ಪೂಜೆನೂ ಮಾಡಿದ್ರು ಲಾಭವಿಲ್ಲದೆ ಹೋಯ್ತು. ಅನಗತ್ಯವಾದ ವಿಷಯದ ಮೇಲೆ ನಾನು ಶ್ರದ್ಧೆ ಇಡಬೇಕು ಅಂದ್ಕೊಂಡಿಲ್ಲ. ಹಾಗೆ Anamika ಅಂದಿದ್ದರಿಂದ ಶಾರದ ಇನ್ನೇನು ಮಾತನಾಡದೆ ಮೌನವಾಗಿ ಅಲ್ಲಿಂದ ಬಂದು ಬಿಡುತ್ತಾಳೆ. ಇನ್ನು ಕಾರ್ತೀಕ ಮಂಗಳವಾರ ಬಂದೇ ಬರುತ್ತೆ. ಆ ದಿನ ಶಾರದಾ ನಿಷ್ಠೆಯಿಂದ ಸ್ನಾನ ಮಾಡಿ ಪೂಜೆ ಪ್ರಾರಂಭಿಸುತ್ತಾಳೆ. ಪೂಜಾ ರೂಮಿನಲ್ಲಿ ಎಲ್ಲ ದೀಪಗಳಿಂದ ಅಲಂಕರಿಸುತ್ತಾಳೆ. ಇನ್ನು ನಿದ್ರೆಯಿಂದ ಎದ್ದು ಬಂದ Anamika ತನ್ನ ಅತ್ತೆಯನ್ನು ನೋಡಿ, ಇದೇನತ್ತೆ ಪೂಜಾ ರೂಮೆಲ್ಲ ದೀಪಗಳಿಂದ ತುಂಬಿಸಿದ್ದೀರಾ? ಈ ದಿನ ಕಾರ್ತೀಕ ಮಂಗಳವಾರ ಕಣಮ್ಮ, ಹೀಗೆ ಮಾಡಿದ್ರೆ ಒಳ್ಳೆಯದು. ಆ ಶಿವಯ್ಯನಿಗೆ ದೀಪಗಳಂದ್ರೆ ತುಂಬಾ ಇಷ್ಟ. ಶಿವಯ್ಯನಿಗೆ ದೀಪಗಳಂದ್ರೆ ತುಂಬಾ ಇಷ್ಟ. ಈ ದೀಪಾರಾಧನೆ ಮಾಡಿ ಮನಸಾರೆ ಅವನನ್ನು ನಮಸ್ಕರಿಸಿದರೆ ವರ ಕೊಡ್ತಾನಮ್ಮ. ಏನು ಅತ್ತೆ ನೀವು ಇಷ್ಟು ದೀಪಗಳು ಇಡೋದ್ರಿಂದ ವಾತಾವರಣ ಎಷ್ಟು ಹಾಳಾಗುತ್ತೋ ಗೊತ್ತಾ ನಿಮ್ಗೆ? ಇನ್ನು ವರಗಳ ವಿಷಯಕ್ಕೆ ಬಂದ್ರೆ ಆ ಶಿವಯ್ಯನನ್ನು ನಿಮ್ಮ ರೂಮ್ ತುಂಬಿ ಹೋಗುವಷ್ಟು ಒಡವೆಗಳು ಕೊಡು ಅಂತ ಕೇಳಿ, ಆಗ ನೀವು ಹೇಳಿದ್ದನ್ನ ನಂಬ್ತೀನಿ ನಾನು. ದೀಪವಿಟ್ರೆ ವಾತಾವರಣ ಕಾಲುಷ್ಯ ಆಗಲ್ಲಮ್ಮ. ಹಾಗೆ ಮಾಡೋದ್ರಿಂದ ಶಾಂತಿ ಸಿಕ್ಕತ್ತೆ. ಇನ್ನು ಭಕ್ತಿಯನ್ನ ಯಾವತ್ತೂ ಪರೀಕ್ಷಿಸಬಾರದಮ್ಮ. ಮನಸಾರೆ ಭಕ್ತಿ ತೋರಿಸ್ಬೇಕು, ಅದೇ ನಮ್ಮ ಕರ್ತವ್ಯ.
ಹಾಗಾದ್ರೆ ಎಲ್ಲರಿಗೂ ಹಾಗೆ ಶಾಂತಿ ಲಭಿಸ್ತಾ ಇದ್ರೆ ಈ ಕಾಲದಲ್ಲಿ ಪೊಲೀಸ್ ಏನಕ್ಕಿದ್ದಾರೆ, ಕಾನೂನು ಏನಕ್ಕಿದೆ? ಬೆಳಿಗ್ಗೆ ಬೆಳಿಗ್ಗೆನೆ ನನ್ ತಲೆ ತಿನ್ಬೇಡಿ ಅತ್ತೆ ನೀವು. ಹಾಗೆ ವ್ಯಂಗ್ಯವಾಗಿ ಮಾತನಾಡುತ್ತಾಳೆ Anamika. ಶಾರದಾ ಮಾತ್ರ ತನ್ನ ಪಾಡಿಗೆ ತಾನು ಪೂಜೆ ಮಾಡ್ಕೋತಾ ಇರ್ತಾಳೆ. ಇನ್ನು ಆ ಮಾರನೇ ವಾರ ಒಂದು ದಿನ ಕೆಲಸವನ್ನು ಮುಗಿಸಿಕೊಂಡು ಮನೆಗೆ ಬೇಸರದಿಂದ ಬರುತ್ತಾಳೆ Anamika. ಮನೆಗೆ ಬಂದ ಹೆಂಡತಿಯನ್ನು ರಮೇಶ್ ಮಾತನಾಡಿಸುತ್ತಾನೆ. ಏನ್ Anamika, ಈ ದಿನ ಸ್ವಲ್ಪ ಬೇಗನೆ ಮನೆಗ್ ಬಂದಿದ್ಯಾ? ಮುಖ ಯಾಕೆ ಹಾಗಿಟ್ಕೊಂಡಿದ್ಯಾ? ಏನಾಯ್ತು? ಚೆನ್ನಾಗಿದ್ದೀನಲ್ಲ, ನನ್ ಮುಖ ಹೇಗಿಟ್ರೆ ನಿಮ್ಗೇನ್ ಕಷ್ಟ? ಮನೆಗ್ ಬಂದ್ರೆ ಸಾಕು, ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕಿ ತಲೆ ತಿಂತೀರಾ ನೀವು. ಏ ಮಗನೇ, ಅವಳು ಕೆಲ್ಸ ಮಾಡಿ ಬಂದಿದ್ದಾಳಲ್ವಾ, ಸ್ವಲ್ಪ ಕೋಪ ಬರ್ಸ್ಬೇಡ, ಸ್ವಲ್ಪ ವಿಶ್ರಾಂತಿ ತಗೊಮ್ಮ Anamika. ಆ ವಿಷಯ ನಮ್ಗ್ ಗೊತ್ತು, ನೀವೇನು ಸ್ವಾಮೀಜಿ ಹಾಗೆ ಹೇಳಬೇಕಾದ ಅಗತ್ಯವಿಲ್ಲ. ಹಾಗೆ ಎಂದು ಕೋಪದಿಂದ ತನ್ನ ರೂಮಿನೊಳಗೆ ಹೋಗುತ್ತಾಳೆ Anamika. ಇನ್ನು ಆ ದಿನ ರಾತ್ರಿ ಊಟ ಕೂಡ ಮಾಡೋದಿಲ್ಲ, ಹಾಗೆ ನಿದ್ರೆ ಹೋಗ್ತಾ ಇರ್ತಾಳೆ. ಸರಿಯಾಗಿ ನಿದ್ರೆ ಬರೋದಿಲ್ಲ. ರಾತ್ರಿ ಹೊತ್ತು ಮನೆ ಹೊರಗೆ ಬಂದು ನೋಡುತ್ತಾಳೆ. ಆಗಲೇ ದೀಪಗಳನ್ನ ಇಡ್ತಾ ಇರ್ತಾಳೆ ಶಾರದಾ. ತನ್ನ ಅತ್ತೆಯನ್ನು ನೋಡಿ, ಅತ್ತೆ ನಿಮಗೆ ನಿಜಕ್ಕೂ ಬೇಜಾರೇ ಆಗೋಲ್ವಾ? ಹೀಗೆ ಯಾವಾಗ ನೋಡಿದ್ರು ಏನೋ ಒಂದು ಕೆಲಸ ಮಾಡ್ತಾನೆ ಇರ್ತೀರಾ? ನೋಡಮ್ಮ, ಭಕ್ತಿಯಿಂದ ಯಾವ ಕೆಲಸ ಮಾಡಿದ್ರು ಅದು ಪ್ರಶಾಂತತೆಯನ್ನು ಕೊಡುತ್ತೆ. ಬೇಜಾರನ್ನೋದು ನಿಜಕ್ಕೆ ಅನ್ಸಲ್ಲ ತಾಯಿ. ಈ ದಿನ ನೀನು ಬಹಳ ಬೇಸರದಿಂದಿದ್ಯಾ. ಸ್ವಲ್ಪ ಹೊತ್ತು ಆ ತುಳಸಿ ಗಿಡದ ಹತ್ರ ಕೂತ್ಕೊಂಡು ಆ ದೀಪವನ್ನೇ ನೋಡು. ಆ ನಂತರ ಏನಾಗುತ್ತೋ ನಿನಗೆ ಗೊತ್ತಾಗುತ್ತೆ. ಇನ್ನು ಶಾರದಾ ಹಾಗೆ ಹೇಳುತ್ತಲೇ Anamika ಹೋಗಿ ತುಳಸಿ ಗಿಡದ ಹತ್ರ ಕೂತ್ಕೋತಾಳೆ. ಆಗಲೇ ಚಳಿ ಹೆಚ್ಚಾಗಿದ್ದುದರಿಂದ ಅಲ್ಲಿ ಹೆಚ್ಚು ಹೊತ್ತು ಇರಲಾಗುವುದಿಲ್ಲ. ತಕ್ಷಣ ಅಲ್ಲಿಂದ ಅಡುಗೆ ಮನೆಗೆ ಹೊರಟು ಹೋಗುತ್ತಾಳೆ. ಮಾರನೇ ದಿನ ಬೆಳಿಗ್ಗೆ ತರತರದ ಪ್ರಸಾದಗಳನ್ನು ಮಾಡಿ ಇರುತ್ತಾಳೆ ಶಾರದಾ. ಇನ್ನು ಟಿಫಿನ್ ತಿನ್ನೋದಕ್ಕೆ ಬಂದ Anamika ಅದನ್ನು ನೋಡಿ, ಏನತ್ತೆ ಇದು ಮನೆ ಅಂದ್ಕೋತಾ ಇದ್ದೀರಾ ಇಲ್ಲ ಛತ್ರ ಅಂದ್ಕೊಂಡಿದ್ದೀರಾ? ನಿಮ್ಗೆ ತಿನ್ಬೇಕು ಅಂದ್ಕೊಂಡ್ರೆ ಇಂಥದ್ದು ಎಷ್ಟೋ ಮಾಡ್ಕೊಂಡು ತಿನ್ನಿ ಅಷ್ಟೇ ಹೊರತು ದೇವರ ಹೆಸರು ಹೇಳಿ ಹೀಗೆ ಮಾಡ್ಬೇಡಿ. ಸರಿ ಬಿಡಿ, ಈ ಹೊತ್ತು ಟಿಫಿನ್ಗೆ ಬದಲು ನಾನು ಕೂಡ ಇದನ್ನೇ ತಿಂತೀನಿ. ಅಯ್ಯಯ್ಯೋ ಬೇಡಮ್ಮ, ಈಗ್ಲೇ ತಿನ್ಬಾರ್ದು. ಈ ಪ್ರಸಾದಗಳನ್ನ ಸ್ವಾಮಿಗೆ ಸಮರ್ಪಿಸಿದ ಮೇಲೆ ನಾವು ತಿನ್ಬೇಕು. ಅಂದ್ರೆ ಏನು, ಆ ವಿಗ್ರಹಗಳು ತಿನ್ನುತ್ತಾ ಈಗ? ಪ್ರತಿಯೊಬ್ಬರು ಕಾರ್ತಿಕ ಮಾಸದಲ್ಲಿ ಆ ಶಿವನೇ ಬರ್ತಾನೆ ಅನ್ಕೋತಾರೆ. ಒಂದ್ ವೇಳೆ ಆ ಶಿವನೇ ಬಂದ್ರೆ ಈಗ ಪ್ರಪಂಚವೆಲ್ಲ ಪ್ರಸಾದಗಳನ್ನು ಮಾಡಿ ಇಡ್ತಾರಲ್ಲ, ಅದನ್ನೆಲ್ಲವನ್ನು ಆ ಶಿವ ತಿಂತನ? ಅಷ್ಟು ಹೊಟ್ಟೆ ಇದೆಯಾ ಶಿವಂಗೆ? ಅವೆಲ್ಲ ಯಾರೋ ಪುಸ್ತಕದಲ್ಲಿ ಬರ್ದಿದ್ದು ಮಾತ್ರನೇ, ನಿಜವಾಗಿ ದೇವರೇ ಇಲ್ಲ ಅತ್ತೆ.
ಎನ್ನುತ್ತಾ Anamika ಅಲ್ಲಿರುವ ಪ್ರಸಾದಗಳನ್ನೆಲ್ಲ ತಿನ್ನುತ್ತಾಳೆ. ಸೊಸೆಯ ನಡವಳಿಕೆ ಸ್ವಲ್ಪ ದುಃಖವನಿಸಿದರೂ ಏನೂ ಮಾತನಾಡದೇ ಇರುತ್ತಾಳೆ ಶಾರದಾ. ಇನ್ನು ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಪೌರ್ಣಿಮೆ ದಿನ ಬಂದೇ ಬರುತ್ತೆ. ಆ ದಿನ ಶಾರದಾ ಎಷ್ಟೋ ನಿಷ್ಠೆಯಿಂದ ಪೂಜೆ ಶುರು ಮಾಡುತ್ತಾಳೆ. ಮನೆಯ ಮುಂದೆ ಹೂಗಳಿಂದ ಅಲಂಕರಿಸುತ್ತಾಳೆ. ಎಣ್ಣೆ ದೀಪಗಳನ್ನು ಬೆಳಗಿಸುತ್ತಾಳೆ. ದೊಡ್ಡ ದೊಡ್ಡದಾಗಿ ಶಿವನಾಮಗಳನ್ನು ಹೇಳುತ್ತಾ ಇರ್ತಾಳೆ ಶಾರದಾ. ಆ ಮಾತಿಗೆ ನಿದ್ರೆಯಿಂದ ಏಳುತ್ತಾಳೆ Anamika. ಅಬ್ಬಬ್ಬಾ, ಛೀ, ದಿನವೋ ಈಕೆದಿದೊಂದು ಗಲಾಟೆ ಆಗೋಯ್ತು. ಆಕೆ ನಿದ್ರೆ ಹೋಗಲ್ಲ, ನಮಗೂ ನಿದ್ರೆ ಮಾಡೋದಕ್ ಬಿಡಲ್ಲ. ಏನೋ ನನ್ ಕರ್ಮ, ಈಗ್ಲೇ ಹೋಗಿ ಇವಳ ವಿಷಯನ ನೋಡ್ತೀನಿ ಎಂದು ಕೋಪದಿಂದ ನಿದ್ರೆಯಿಂದೆದ್ದು ರೂಮಿನಿಂದ ಹೊರಗೆ ಬರುತ್ತಾಳೆ. ಹಾಗೆ ಬರಬರುತ್ತಾ ಕಾಲು ಜಾರಿ ಕೆಳಗೆ ಬೀಳುತ್ತಾಳೆ. ಅದೇ ಸಮಯದಲ್ಲಿ ಎಣ್ಣೆಯ ಡಬ್ಬದ ಮೇಲೆ ಬೀಳುತ್ತಾಳೆ. ಇನ್ನು ಹೊರಳಿಕೊಂಡು ಹೋಗುತ್ತಾ ಇರುವಾಗ ಎಣ್ಣೆ ದೀಪದ ಮೇಲೆ ಬೀಳುತ್ತದೆ. ಶರೀರವೆಲ್ಲ ಬೆಂಕಿ ವ್ಯಾಪಿಸುತ್ತದೆ. ಪ್ರಾಣವನ್ನು ಅಂಗೈಯಲ್ಲಿ ಇಟ್ಟುಕೊಂಡು ಸಹಾಯಕ್ಕಾಗಿ ಎಲ್ಲರನ್ನು ಅರಚುತ್ತಾಳೆ Anamika. ಕಾಪಾಡಿ, ಕಾಪಾಡಿ, ನಾನು ಬೆಂಕಿಲಿ ಸಿಕ್ಕೊಂಡಿದ್ದೀನಿ, ಅಯ್ಯೋ ನನ್ನನ್ನು ಕಾಪಾಡಿ, ಒಬ್ಬರಾದ್ರೂ ಇಲ್ವಾ? ಈ ಊರಿನ ತಡಿಲಾರ್ದೆ ಹೋಗ್ತಾ ಇದ್ದೇನೆ. ಅತ್ತೆ, ಅತ್ತೆ, ಎಲ್ಲಿದ್ದೀರಾ? ಬನ್ನಿ ಅತ್ತೆ. Anamika ಹಾಗೆ ಅರಚುತ್ತಾ ಇದ್ದರೆ ಇನ್ನು ಆಗಲೇ ಅಲ್ಲಿಗೆ ಶಾರದಾ ಬರುತ್ತಾಳೆ. ಬೆಂಕಿಯಲ್ಲಿ ಸಿಕ್ಕಿಕೊಂಡಿರುವ ಅನಾಮಿಕಳ ಮೇಲೆ ಅಲ್ಲೇ ಇರುವ ಪೂಜಾ ರೂಮಿನಲ್ಲಿರುವ ಮಡಿಕೆ ನೀರನ್ನ ಚೆಲ್ಲುತ್ತಾಳೆ. ತಕ್ಷಣ ಬೆಂಕಿಯೆಲ್ಲ ಆರಿ ಹೋಗುತ್ತೆ. ಹಾ, ನನ್ನನ್ನು ಕಾಪಾಡಿದ್ರೆ, ನೀವು ಬರ್ದೇ ಇದ್ದಿದ್ರೆ ನಾನು ಬೆಂಕಿಯಲ್ಲಿ ಸುಟ್ಟು ಹೋಗ್ತಾ ಇದ್ದೆ. ನೋಡಮ್ಮ, ಶಿವಾಜ್ಞೆ ಇಲ್ಲದೆ ಇರುವೆ ಕೂಡ ಕಚ್ಚಲ್ಲ ಅಂತಾರೆ. ಆ ಶಿವಯ್ಯನನ್ನು ಮನಸಾರಿ ಬೇಡ್ಕೋ, ನಿನಗೆಲ್ಲ ಒಳ್ಳೇದೇ ಆಗತ್ತೆ. ಹಾಗೆ ಶಾರದಾ ಅನ್ನುತ್ತಾ ಇರುವಾಗ ಬಾಗಿಲು ಸಪ್ಪಳವಾಗುತ್ತದೆ. ಆ ಕಡೆ Anamika ನೋಡುವ ಹೊತ್ತಿಗೆ ಬಾಗಿಲು ತೆಗೆದುಕೊಂಡು ಶಾರದಾ ಬರ್ತಾ ಇರ್ತಾಳೆ. ಇನ್ನು ಅನಾಮಿಕಳನ್ನು ನೋಡಿದ ಶಾರದಾ ಅಲ್ಲಿಗೆ ಹೋಗಿ, ತಗೊಳಮ್ಮ ಈ ಪ್ರಸಾದ ತಗೋ, ಈ ದಿನ ಕಾರ್ತಿಕ ಪೌರ್ಣಿಮೆ ಅಲ್ವಾ, ಬೆಳಿಗ್ಗೆ ಆ ಶಿವಯ್ಯನನ್ನ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದೀನಿ. ನನ್ನ ಸೊಸೆ ಮಗ ಸಣ್ಣಗೆ ಇರ್ಬೇಕು ತಂದೆ, ಅವ್ರಿಗೇನು ಆಗ್ಬಾರ್ದು ಅಂತ ಬೇಡ್ಕೊಂಡು ಮನಸಾರಿ ಶಿವಯ್ಯನನ್ನು ಪೂಜೆ ಮಾಡಿ ಬಂದೆ ಅಮ್ಮ. ಹಾಗೆ ಶಾರದಾ ಹೇಳುತ್ತಾ ಇದ್ದರೆ Anamika ಶಾಕ್ ಆಗುತ್ತಾಳೆ. ಮುಖವೆಲ್ಲ ಬೆವರು ಬರುತ್ತದೆ. ವಿಷಯವೆಲ್ಲ ತನ್ನ ಅತ್ತೆಗೆ ಹೇಳುತ್ತಾಳೆ. ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ಅಯ್ಯೋ ತಾಯಿ, ನೀನ್ ಎಷ್ಟು ಪುಣ್ಯ ಮಾಡಿದ್ದೀಯಮ್ಮ, ಸಾಕ್ಷಾತ್ ಆ ಶಿವಯ್ಯನೇ ನಿನ್ನ ಹತ್ರಕ್ಕೆ ಬಂದಿದ್ದಾನೆ, ನಿನ್ನನ್ನು ಕಾಪಾಡಿದ್ದಾನೆ. ನಾನು ಅಲ್ಲಿ ಪೂಜೆ ಮಾಡಿದ್ನೋ, ಇಲ್ಲಿ ನಿನ್ನನ್ನ ಕಾಪಾಡಿದ್ದಾನೆ. ಎಷ್ಟು ಅದೃಷ್ಟ ಮಾಡ್ಕೊಂಡಿದ್ದೀಯಮ್ಮ ನೀನು. ಹೌದು ಅತ್ತೆ, ಈಗಲೇ ನನಗೆ ಅರ್ಥವಾಗ್ತಾ ಇದೆ ನಾನು ಮಾಡಿದ ತಪ್ಪೇನು ಅಂತ ನನಗೆ ತಿಳಿದು ಬಂದಿದೆ. ಇನ್ನು ಮೇಲಿಂದ ನಾನು ಕೂಡ ಶಿವಯ್ಯನ ಭಕ್ತಿಯಲ್ಲೇ ನೆನಿತೀನಿ. ನನಗಿರುವ ಈ ಸೋಂಬೇರಿತನನ ಈಗಲೇ ಬಿಡ್ತಾ ಇದ್ದೀನಿ.
ನಾನು ಕೂಡ ನಿಮ್ಮ ಮಾರ್ಗದಲ್ಲಿ ಆ ಶಿವಯ್ಯನನ್ನು ಪೂಜೆ ಮಾಡಿ ಧನ್ಯಳಾಗ್ತೀನಿ. ಹಾಗೆ Anamika ಹೇಳಿದ್ದರಿಂದ ಶಾರದಾ ಬಹಳ ಸಂತೋಷಿಸುತ್ತಾಳೆ. ಇಬ್ಬರು ಆ ದಿನ ರಾತ್ರಿ ಗುಡಿಗೆ ಹೋಗಿ ಶಿವಯ್ಯನ ದರ್ಶನ ಮಾಡಿಕೊಳ್ಳುತ್ತಾರೆ. ಓಂ ನಮ ಶಿವಾಯ, ಓಂ ನಮ ಶಿವಾಯ ಎನ್ನುತ್ತಾ ಸ್ಮರಿಸುತ್ತಾರೆ. ಇನ್ನು ಆಗಿನಿಂದ ಪೂಜೆ ಮಾಡಿಕೊಳ್ಳುತ್ತಾ ಮನೆಯವರನ್ನ ಸಂತೋಷದಿಂದ ನೋಡ್ಕೋತಾಳೆ Anamika.